ಸರ್, ಇದು ಮಂಗಳೂರಿನ ಅತ್ತಾವರದ ಬಾಬುಗುಡ್ಡೆಯಲ್ಲಿರುವಂಥ ಕುದ್ಮಲ್ ರಂಗರಾಯರ ಸ್ಮಾರಕ ಸ್ಥಳ ಆಗಿದ್ದು, ಕುದ್ಮಲ್ ರಂಗರಾಯರ ಬಗ್ಗೆ ಹೆಚ್ಚಿನ ಮಾಹಿತಿ ಜನಸಾಮಾನ್ಯರಿಗೆ ಇಲ್ಲದೇ ಇರೋದ್ರಿಂದ ತಾವು ಕುದ್ಮಲ್ ರಂಗರಾಯರ ಬಗ್ಗೆ ನಿಮ್ಮ ಅಭಿಪ್ರಾಯ, ಅನಿಸಿಕೆಗಳು, ಸಮಾಜಮುಖಿಯಾದ ಕೆಲಸಗಳ ಬಗ್ಗೆ ಏನಾದರೂ ಹೇಳ್ತೀರಾ ಸರ್?
ಇದು ಅನಿಲ್ ಕುಮಾರ್, ಮೊದಲು ನಾನು ನಿಮಗೆ thanks ಹೇಳಬೇಕು. ಇಂಥ ಪುಣ್ಯಾತ್ಮ ಮಲಗಿರುವ ಜಾಗಕ್ಕೆ ನಾನು ಕರ್ಕೊಂಬಂದಿದ್ದೀರಿ. ಎಷ್ಟೋ ವರ್ಷಗಳಿಂದ ನಾನು ಕುದ್ಮುಲ್ ರಂಗರಾಯರ ಈ ಸಮಾಧಿ ಸ್ಥಳಕ್ಕೆ ಬರಬೇಕು ಅಂತ ಆಸೆ ಪಡ್ತಾ ಇದ್ದೆ. ಇವತ್ತು ನನ್ನ ಅದೃಷ್ಟಕ್ಕೆ ನಮ್ಮ ಡಾಕ್ಟರ್ ವಾಸುದೇವ ಬೆಳ್ಳಿಯವರು ಮಂಗಳೂರಿನಲ್ಲಿ ಸಿಕ್ಕಲಾಗಿ ನಾವು ಇಲ್ಲಿಗೆ ಬಂದಿದ್ದಾಯಿತು. ಕುದ್ಮುಲ್ ರಂಗರಾವ್ ಅವರು ಕನ್ನಡಿಗರೆಲ್ಲರೂ ನಿತ್ಯವೂ ಸ್ಮರಣೆ ಮಾಡಬೇಕಾಗಿರೋಂಥ ಒಬ್ಬ ಪ್ರಾತಸ್ಮರಣೀಯ ವ್ಯಕ್ತಿ.
ಹೌದು ಸರ್.
ನೋಡಿ, 18ನೇ 19ನೇ ಶತಮಾನದಲ್ಲಿ ಅವರು ಹುಟ್ಟಿದ್ದು ಯಾವಾಗ ಅಂತ ಗಮನಿಸಿ ಅಲ್ಲಿ ಬರೆದಿದ್ದಾರೆ. ಅವರು ಹುಟ್ಟಿರೋದು 1859. ನಾನು ಹುಟ್ಟೋದಕ್ಕೆ 100 ವರ್ಷದ ಹಿಂದೆ ಹುಟ್ಟಿದ್ರು ಅವರು.
ಹೌದು ಸರ್.
ಸೊ ಆಮೇಲೆ ಅವರು ತೀರಿ ಹೋಗಿದ್ದು 1928ರಲ್ಲಿ.
ಹೌದು.
1859, ಅದಕ್ಕೆ 2 ವರ್ಷದ ಹಿಂದೆ ಸಿಪಾಯಿ ದಂಗೆ ಆಗಿರುತ್ತೆ.
ಹೌದು ಸರ್.
ಗೊತ್ತಾಯ್ತಾ? ಅಂತಹ ಒಂದು ಸಂದರ್ಭದಲ್ಲಿ ಅವರು ಹುಟ್ಟಿದ್ರು. ಅದು ಅವರು ಹುಟ್ಟಿರೋದು ಒಂದು ಬ್ರಾಹ್ಮಣ ಕುಟುಂಬದಲ್ಲಿ. ಬ್ರಾಹ್ಮಣ ಕುಟುಂಬಗಳು ಅಂತಂದರೆ ನಿಮಗೆ ಗೊತ್ತೇ ಇದೆ, ಅದೆಷ್ಟು ಸಂಪ್ರದಾಯವಾದಿಗಳ ಮನೆಗಳಾಗಿರ್ತವೆ. ಅವರು ತಮ್ಮ ಸಂಪ್ರದಾಯಗಳ ಒಂದು ಗೆರೆಯನ್ನೂ ದಾಟದೆ ಬದುಕೋಕ್ಕೆ ಸಾಧ್ಯವೇ ಇಲ್ವೇನೋ ಅನ್ನೋ ರೀತಿಯಲ್ಲಿ ಅವತ್ತು ಬದುಕಿದ್ರು. ಇವಾಗಲೂ ಎಷ್ಟೋ ಜನ ಆ ಥರ ಸಂಪ್ರದಾಯವಾದಿಗಳು ಇದ್ದಾರೆ. ಆಮೇಲೆ ನಮ್ಮ ದೇಶದಲ್ಲಿ ನಿಮಗೆ ಗೊತ್ತಿರುವ ಹಾಗೆ ನಮ್ಮ ದೇಶದ ದಲಿತರ ಬದುಕಿದೆಯಲ್ಲ, ಅತ್ಯಂತ ದಮನಿತ ದಯನೀಯ ಸ್ಥಿತಿ ಒಳಗಡೆ ಇತ್ತು.
ಹೌದು ಸರ್. ಹೌದು ಸರ್.
ಈ ಅಸ್ಪೃಶ್ಯ ಜನಾಂಗ ಅಂತೂ ಯಾರೂ ಮುಟ್ಟಬಾರದ ಜನಾಂಗ ಅನ್ನೋ ರೀತಿ ಒಳಗಡೆ ಅವರನ್ನು ಪಂಚಮರು ಅಂತ ಮಾಡಿ ಇಡಲಾಗಿತ್ತು.
ಹೌದು.
ಚಾತುರ್ವರ್ಣ್ಯಗಳು ಒಂದು ಕಡೆ, ಈ ಮನುಧರ್ಮಶಾಸ್ತ್ರದ ಪ್ರಕಾರ ಹಿಂದೂ ಧರ್ಮ ಚಾತುರ್ವರ್ಣ್ಯಗಳ ಧರ್ಮ ಅದು.
ನಾಲ್ಕು ವರ್ಣಗಳು,
ನಾಲ್ಕು ವರ್ಣ ಯಾವ್ಯಾವುದು? ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ.
ಕ್ಷತ್ರಿಯ, ಶೂದ್ರ, ವೈಶ್ಯ.
ಈ ನಾಲ್ಕು ವರ್ಣಗಳಿಗೆ ಸೇರಲಾರದ, ಸೇರಿಸಿಕೊಳ್ಳಕ್ಕಾಗ್ದಲೇ ಇರುವಂಥ ಇನ್ನೊಂದು ಜಾತಿ ಇದೆ ಇಲ್ಲಿ ಅಂತ ಹೇಳಿ ಈ ಅಸ್ಪೃಶ್ಯ ಜನಾಂಗ, ಅಸ್ಪೃಶ್ಯ ಜನಾಂಗವನ್ನು ಅವ್ರೇನು ಮಾಡಿದರು ಅಂತಂದರೆ ದಲಿತರು ಅಂತ ಮಾಡಿ, ಆಗ ದಲಿತ ಅನ್ನೋ ಶಬ್ದ ಇರಲಿಲ್ಲ, ಆವಾಗ ಅವ್ರನ್ನ ಪಂಚಮರು ಅಂತ ಕರೀತಾಯಿದ್ರು.
ಹೌದು ಸರ್.
ಪಂಚಮರು ಅಂದರೆ ಅವರು ಮುಟ್ಟಬಾರದವರು, ನಾಲ್ಕು ವರ್ಣಗಳಿಗೂ ಅತಿಯಾದಂಥ ಕೀಳಾಗಿರುವಂತಹ ಒಂದು ಜಾತಿಯಲ್ಲಿ ಹುಟ್ಟಿದವರು ಅನ್ನುವಂಥದ್ದು ಇಲ್ಲಿನ ಜನರ ಮನಸ್ಸಲ್ಲಿತ್ತು.
ಮುಟ್ಟ
ಆ ರೀತಿ ಪಾಪ ಅವ್ರನ್ನ ಬದುಕಿಸ್ತಾಯಿದ್ರು. ನಿಮ್ಮ ಬಾಬಾ ಸಾಹೇಬ್ರನ್ನ ಓದಿದ್ರೆ ಗೊತ್ತಾಗತ್ತೆ, ನಾಳೆ ಅವರ ಹುಟ್ಟುಹಬ್ಬ ಇದೆ.
ದಲಿತರ ಸ್ಥಿತಿ ಎಂಥ ಒಂದು ಅವಮಾನಕರವಾಗಿತ್ತು. ಅವರ ವಿದ್ಯೆ ಇಲ್ದಲೇ ಇರೋದು, ಉದ್ಯೋಗ ಇಲ್ದಲೇ ಇರೋದು, ಊಟ ಇಲ್ದಲೇ ಇರೋದು, ಬಟ್ಟೆ ಇಲ್ದಲೇ ಇರೋದು, ಇದೆಲ್ಲ ಬಿಡಿ.
ಹೌದು ಸರ್. ಹೌದು
ಇದೆಲ್ಲದಕ್ಕಿಂತಲೂ ಅವಮಾನ ಮತ್ತು ಬಹಳ ದೊಡ್ಡ ಸಂಕಷ್ಟ ಯಾವುದು ಗೊತ್ತಾ? ಯಾವುದು ಅಂತಂದರೆ, ಅವರನ್ನು ನೀವು ಮನುಷ್ಯರೇ ಅಲ್ಲ ಅನ್ನೋ ರೀತಿಯಲ್ಲಿ, ಪ್ರಾಣಿಗಳ ರೀತಿಯಲ್ಲಿ ದೂರ ಇಟ್ಟಿದ್ರಲ್ಲ, ಅದು ಬಹಳ ದೊಡ್ಡ ಅವಮಾನ.
ಹೌದು
ಅದು ನೀವು ಇವತ್ತು ಹೇಳ್ಬಿಡೋ, ಏನು ಸಾರ್ ಇವತ್ತು ನಮ್ಮ ಹಿಂದೂ ಧರ್ಮದೊಳಗೆ ಹಂಗೆಲ್ಲ ಇಲ್ಲ, ಎಲ್ಲರೂ ಸಮಾನರು ಅಂತ ನಮ್ಮ ಹಿಂದೂಗಳೆಲ್ಲ ಭಾವಿಸ್ತಾ ಇದ್ದಾರೆ ಅಂತ. ಇಲ್ಲ, ಇವತ್ತಿಗೂ ಹಿಂದೂ ಧರ್ಮ ಪ್ರವರ್ಧಮಾನಕ್ಕೆ ಬಂದರೆ ಅದರ ಮೊದಲ ದುಷ್ಟಾಘಾತಕ್ಕೆ ಒಳಗಾಗುವುದೇ ಅಸ್ಪೃಶ್ಯರು, ದಲಿತ ಜನಾಂಗ. ಅವರನ್ನು ಮೊದಲು ಹೇಗೆ ಪೂರ್ವದಲ್ಲಿ ಇಡಲಾಗಿತ್ತೋ ಇನ್ನು ಮುಂದೆ ಹಾಗೆ ಮುಂದುವರಿಸ್ತಾರೆ.
ಹೌದು
ಅಂಥ ಸ್ಥಿತಿಯಲ್ಲಿದ್ದಂಥ ಜನರನ್ನು ಆ ಕಾಲದೊಳಗಡೆ 100 ವರ್ಷಗಳ ಹಿಂದೆ, 150 ವರ್ಷಗಳ ಹಿಂದೆ
ಹೌದು.
ನಮ್ಮ ಕುದ್ಮಲ್ ರಂಗರಾವ್ ಅವರು ಏನು ಮಾಡಿದರು, ಆ ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡಿಸ್ಬೇಕು ಅಂತ ಶಾಲೆಗಳನ್ನು, ಪಂಚಮರ ಶಾಲೆಗಳನ್ನು ತೆಗೆದ್ರು.
ದಲಿತ ಮಕ್ಕಳಿಗೆ.
ಅದು ಬಹುಶಃ ವಾಸುದೇವ್ ಬೆಳ್ಳೆ ಅವರಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಡಿಪ್ರೆಸ್ಡ್ ಕ್ಲಾಸ್ ಮಿಷನ್ ಅಂತೇಳಿ ಒಂದು DCM ಅಂತೇಳಿ ಒಂದು ಸಂಸ್ಥೆಯನ್ನು ಪ್ರಾರಂಭ ಮಾಡ್ತಾರೆ.
ಮಿಷನ್ DCM.
ಹೌದು ಸರ್.
ಆಯಿತಾ, ಅವರೇನೋ ಪಾಪ ಅವ್ರಿಗೆ ತಮ್ಮ ಕೈಲಾದ ರೀತಿ ಒಳಗಡೆ ವಿದ್ಯಾಭ್ಯಾಸ ಕೊಡಬೇಕು ಅನ್ನೋದಿರುತ್ತೆ. ಸಂಪ್ರದಾಯವಾದಿಗಳ ಮನಸ್ಸು ಹೆಂಗಿತ್ತು ಆ ಕಾಲದ, ಬಹಳ ಹಿಂದುತ್ವದ ಏನು ಎಲ್ಲವನ್ನು ನಾವೇ ಇಟ್ಕೊಂಡಿರೋದು, ನಾವು ಬಹಳ ದೊಡ್ಡವರು ಅಂತ ಹೇಳ್ಕೊಂಡು ಮೀಸೆ ತಿರುಗ್ತಾ ಇದ್ರಲ್ಲ, ಅವ್ರ ಮನಸ್ಥಿತಿ ಹೆಂಗಿತ್ತು ಅಂದರೆ, ಬ್ರಾಹ್ಮಣರಾಗಿದ್ದಂಥ ಈ ಕುದ್ಮಲ್ ರಂಗರಾವ್ ಅವ್ರನ್ನ ಬ್ರಾಹ್ಮಣ ಸಮಾಜವೇ ಧಿಕ್ಕರಿಸಿ ಹೊರಗಡೆ ಹಾಕೋದು, ತುಂಬ ಕಿರುಕುಳಗಳನ್ನು ಕೊಡ್ತಾ ಇತ್ತು.
ಹೌದು
ಅವ್ರ ಮನೆಗಳ ಮೇಲೆ ಕಲ್ಲೊಡೆಯೋದು, ಅವ್ರ ಹೆಣ್ಣುಮಕ್ಕಳಿಗೆ ಗಂಡು ಸಿಗದಾಗ ಮಾಡೋದು, ಇಂಥ ಎಷ್ಟೆಷ್ಟೋ ಕೃತ್ಯಗಳನ್ನು, ಮನುಷ್ಯ ವಿರೋಧಿ ಕೆಲಸಗಳನ್ನು ಕುದ್ಮಲ್ ರಂಗರಾವ್ ಅವ್ರ ಮೇಲೆ. ನೀವು ಸಾವಿತ್ರಿಬಾ ಫುಲೆ ಅವ್ರಿಗಾಗಿರುವ ಅವಮಾನಗಳನ್ನು ನೆನಪು ಮಾಡಿಕೊಡಿ.
ಹೌದು ಸರ್.
ಆಮೇಲೆ ಕರ್ನಾಟಕದ ಮೊಟ್ಟ ಮೊದಲ ವಿದ್ಯಾಗುರು ಅಂತ ಹೇಳುವ ತಲಕಾಡಿನ ರಂಗೇಗೌಡರ ಮೇಲೆ ನಡೆದಿರುವ ಹಲ್ಲೆಗಳಿದಾವಲ್ಲ, ಅವರು ದಲಿತರ ಮಕ್ಕಳಿಗೆ ಪಾಠ ಹೇಳ್ಕೊಡ್ಬೇಕು ಅಂತ ಹೋದ ಸಂದರ್ಭದಲ್ಲಿ ಅವ್ರ ಮೇಲೆ ನಡೀತಾ ಇದ್ದಂಥ ಹಲ್ಲೆಗಳಿದ್ವಲ್ಲ, ಅದಕ್ಕಿಂತಲೂ ಹಿಂದೆ ಘನಘೋರವಾದಂಥ ನೋವುಗಳಿಗೆ, ಹಲ್ಲೆಗಳಿಗೆ ಈಡಾದವರು ಪ್ರಾತಸ್ಮರಣೀಯರಾದಂಥ ಕುದ್ಮಲ್ ರಂಗರಾವ್ ಅವರು.
ರಂಗೇಗೌಡರು. ಹೌದು ಸರ್. ಹೌದು ಸರ್.
ಅವರು ದಲಿತರ ಮಕ್ಕಳಿಗೆ ವಿದ್ಯಾಭ್ಯಾಸ ಕಲಿಸೋದು. ಆಮೇಲೆ ಈ ದೇವದಾಸಿಯರು, ಮಹಿಳೆಯರು, ಅದು ಸಾಮಾನ್ಯವಾಗಿ ದೇವದಾಸಿಯರನ್ನಾಗಿ ಬಿಡ್ತಾ ಇದ್ದಿದ್ದೇ ದಲಿತರ ಹೆಣ್ಣುಮಕ್ಕಳನ್ನು.
ಹೌದು ಸರ್.
ಅವ್ರಿಗೆ ಮತ್ತೆ ಪುನರ್ವಸತಿ ಇಲ್ಲ, ನೀವು ಆ ಥರದ್ದೆಲ್ಲ ಮಾಡಬಾರ್ದು. ಆಮೇಲೆ ವಿಧವೆಯರ ಪರಿಸ್ಥಿತಿ ಇನ್ನೂ ಘನಘೋರವಾಗಿತ್ತು ಆ ಕಾಲದಲ್ಲಿ.
ಹೌದು
ನಿಮ್ಗೆ ಗೊತ್ತಲ್ವೇನ್ರಿ, 7-8 ವರ್ಷದ ಸಣ್ಣ ಪುಟ್ಟ ಮಕ್ಕಳಿಗೆ ಮದುವೆ ಮಾಡಿಬಿಡೋರು.
ಹೌದು ಸರ್. ಹೌದು
ಅವರಿಗೆ ಗಂಡ ಅಂದ್ರೇನು, ಸಂಸಾರ ಅಂದ್ರೇನು, ಇದೇನು ತಿಳಿಯೋಕ್ಕೆ ಮೊದಲೇ ಆ ಗಂಡು ಹುಡುಗರು ಸತ್ತೋಗೋರು, ಹೆಣ್ಮಕ್ಳೆಲ್ಲ ವಿಧವೆಯರಾಗೋರು.
ವಿಧವೆಯರಾಗೋರು.
ಅವರು ಮೈ ನೆರೆಯೋಕ್ಕೆ ಮೊದಲೇ ಮದುವೆ ಮಾಡೋರು ರೀ. ಆ ಹುಡುಗ ಎಲ್ಲೋ ಮರದಿಂದ ಬಿದ್ದೋ, ನೀರಿಗೆ ಬಿದ್ದೋ, ಹಾವು ಕಡ್ದೋ ಸತ್ತೋದ ಅಂದರೆ ಈ ಹುಡುಗಿ ಜೀವನ ಎಲ್ಲ ತಲೆ ಬೋಳಿಸ್ಕೊಂಡು ತುಂಬ ಹೀನಾಯವಾದ ಪರಿಸ್ಥಿತಿ ಒಳಗೆ ಬದುಕಬೇಕಾಗಿತ್ತು. ಅವಳು ಯಾವುದೇ ಧಾರ್ಮಿಕ ಕಾರ್ಯಕ್ರಮಗಳಿಗೆ ಹೋಗೋ ಹಾಗಿರಲಿಲ್ಲ, ಆಮೇಲೆ ಭಾಗವಹಿಸೋ ಹಾಗಿಲ್ಲ, ಮದುವೆಗಳಿಗೆ ಹೋಗಿಲ್ಲ, ಶುಭ ಕಾರ್ಯಗಳಿಗೆ ಹೋಗೋ ಹಾಗಿಲ್ಲ.
ಭಾಗವಹಿಸಂಗಿರಲಿಲ್ಲ.
ಆಮೇಲೆ ಬೆಳಗ್ಗೆ ಎದ್ದು ಅವಳ ಮುಖ ನೋಡೋಕ್ಕಾಗಲ್ಲ. ಅವಳನ್ನು ಅತ್ಯಂತ ಹೀನಾಯವಾಗಿ ಮುಂಡೆ ಎನ್ನುವ ಶಬ್ದವನ್ನು ಬಳಸಿ ಹಂಗಿಸ್ತಾ ಇದ್ದರು, ಬೈತಾ ಇದ್ದರು. ಅವಳು ಇನ್ನೊಂದು ಮದುವೆ ಆಗುವ ಹಾಗಿರಲಿಲ್ಲ, ಎಲ್ಲ ಹೆಣ್ಣು ಮಕ್ಕಳ ಹಾಗೆ ಸಂತೋಷವಾಗಿ ಬದುಕಕ್ಕಾಗ್ತಾ ಇರಲಿಲ್ಲ. ಅಂಥ ಒಂದು ಆಟ ಆಡೋ ವಯಸ್ಸಿನಲ್ಲಿ ನೀವು ನಮ್ಮ
ಆಟ ಆಡುವಂಥ ವಯಸ್ಸಿನಲ್ಲಿ ನಿಕೃಷ್ಟವಾಗಿ ಹೆಣ್ಮಕ್ಳನ್ನ ಕಾಡ್ತಿದ್ದ.
ಕರೆಕ್ಟು, ನಮ್ಮ ಕಾದಂಬರಿ ಯಾರ್ದು, MK Indira ಅವರ ಪಣಿಯಮ್ಮ ಕಾದಂಬರಿ ಓದಿದ್ರೆ ಗೊತ್ತಾ, ಸಿನಿಮಾ ಕೂಡ ಆಗಿದೆ, ನೋಡಿದರೆ ಗೊತ್ತಾಗುತ್ತೆ ನಿಮಗೆ. ಅದರೊಳಗೆ ಹೆಣ್ಮಕ್ಳು ಎಷ್ಟು, ಅದರಲ್ಲೂ ಬ್ರಾಹ್ಮಣ ಹೆಣ್ಮಕ್ಳು ಎಷ್ಟು ಕಷ್ಟಪಡ್ತಾಯಿದ್ರು ಅಂತ. ಸೊ ಆ ಥರ ವಿಧವೆಯರಿಗೆ ಇವರು ವಿದ್ಯಾಭ್ಯಾಸವನ್ನು ಕೊಡಬೇಕು ಅಂತ ಒಂದು ಯೋಜನೆಗಳನ್ನು ರೂಪಿಸ್ತಾರೆ. ಈ ಪುಣ್ಯಾತ್ಮ ನಾವು ನಮ್ಮ PUC ಟೆಕ್ಸ್ಟಲ್ಲಿ ಇವ್ರದ್ದೊಂದು ಅಧ್ಯಾಯವನ್ನು ನಮ್ಮ ಕೇಶವ ಧರಣಿ ಮುಗುಳುವಳ್ಳಿಯವರು ಬರೆದಿರೋವಂಥ ಒಂದು ಇದನ್ನು ಮಹಾತ್ಮರ ಗುರು ಅನ್ನುವಂಥದ್ದನ್ನು ಟೆಕ್ಸ್ಟ್ ಮಾಡಿದ್ದೀವಿ. ನಮ್ಮ ಬೆಳ್ಳೆ ಕೂಡ ಕಮಿಟಿ ಒಳಗಡೆ ಇದ್ದರು. ಆ ಪಟ್ಟಿದಲ್ಲಿ ಒಂದು ಮಾತು ಬರುತ್ತೆ. ಆ ಮಾತು ನೋಡಿ, ಇವತ್ತು ಅದು ಇಲ್ಲಿದೆ, ಅವರ ಸಮಾಧಿಯಲ್ಲಿ ಮೇಲ್ಭಾಗದಲ್ಲಿ ಕೆತ್ತಲಾಗಿದೆ. ಅದನ್ನು ಎಲ್ಲರೂ ಗಮನಿಸಿ ಓದಿ. ನನ್ನ ಶಾಲೆಯಲ್ಲಿ ಒಬ್ಬ ದಲಿತ ಜನಾಂಗದ ಹುಡುಗ ಸರ್ಕಾರಿ ನೌಕರಿಗೆ, ನೋಡಿ, ನನ್ನ ಶಾಲೆಯಲ್ಲಿ ಕಲಿತ ಒಬ್ಬ ದಲಿತ ಜನಾಂಗದ ಹುಡುಗ ಸರ್ಕಾರಿ ನೌಕರಿಗೆ ಸೇರಿ ನಮ್ಮೂರ ರಸ್ತೆಯಲ್ಲಿ ಕಾರಿನಲ್ಲಿ ಓಡಾಡಬೇಕು, ಆಗ ಎದ್ದ ಧೂಳು ನನ್ನ ತಲೆಗೆ ತಾಗಿದರೆ ನನ್ನ ಜನ್ಮ ಸಾರ್ಥಕ ಅನ್ನುವಂಥ ಮಾತನ್ನು ಕುದ್ಮಲ್ ರಂಗರಾಯರು ಹೇಳ್ತಾರೆ.
ಕಲಿತ.
ಇಲ್ಲಿಗೆ ಮಹಾತ್ಮ ಗಾಂಧಿಯವರು ಬರ್ತಾರೆ, ಈ ಸಮಾಧಿ ಇರುವ ಜಾಗಕ್ಕೆ ಬರ್ತಾರೆ. ಬಂದಾಗ ಇದನ್ನು ಓದಿ ಕೇಳಿ ತಿಳ್ಕೊಂಡು ಈ ಪುಣ್ಯಾತ್ಮ ನನಗೆ ಗುರುವಿನ ಸಮಾನ. ಯಾಕೆಂದರೆ ಅಲ್ಲಿಯವರೆಗೆ ಗಾಂಧಿಯವರಿಗೆ ದಲಿತರ ಸಂಕಷ್ಟಗಳ ಬಗೆಗೆ ಹೋರಾಟ ಮಾಡ್ತಾ ಇರಲಿಲ್ಲ. ಅವರು ಕಾಂಗ್ರೆಸ್ಸು ಸ್ವಾತಂತ್ರ್ಯ ಹೋರಾಟ ಮಾಡೋದು, ಮತ್ತೊಂದು ಮದ್ಯಪಾನ ವಿರೋಧ ಮಾಡೋದು, ಚರಕ ನೂಲು ತೆಗೆಯೋದು, ಇಂಥದ್ರೊಳಗೇ ಇತ್ತಲ್ವ. ಆಮೇಲೆ ಸ್ವಲ್ಪ ದಲಿತರ ಕಡೆಗೆ ಅವರು ಗಮನ ಹೋಗುತ್ತೆ. ಹರಿಜನೋದ್ಧಾರದ ಅನೇಕ ರೀತಿಯಾದಂಥ ಕಾರ್ಯಕ್ರಮಗಳನ್ನು ಅವರು ತಮ್ಮ ಆಶ್ರಮದಲ್ಲಿ ಹಾಕ್ಕೊಳ್ತಾರೆ. ಅದಕ್ಕೆ ಕಾರಣ ಪ್ರೇರಣೆ ಯಾರು ಅಂದರೆ ಈ ಕುದ್ಮುಲ್ ರಂಗರಾವ್. ಮಹಾತ್ಮ ಗಾಂಧಿ ಹೇಳ್ತಾರೆ, ಈತ ನನ್ನ ಗುರು ಅಂತ. ಮಹಾತ್ಮನಿಗೆ ಗುರುವಾದಂಥ ಈ ಪುಣ್ಯಾತ್ಮ ಇಲ್ಲಿ ಮಲಗಿದ್ದಾನೆ. ಇಲ್ಲಿ ನೋಡಿದ್ರೆ ನನಗೆ ಭಾಳ ವ್ಯಥೆ ಆಗುತ್ತೆ. ಇಲ್ಲಿ ಯಾರೋ ಯಾವುದೋ ಕಾಲದಲ್ಲಿ ತಂದು ಹೂವು ಹಾಕಿದ್ದಾರೆ, ಇದೆಲ್ಲ ಒಣಗೋಗಿದೆ. ಇಲ್ಲೊಂದು ಊದುಬತ್ತಿ ಯಾರೋ ಹಚ್ಚಿಟ್ಟಿದ್ದಾರೆ, ಯಾವ ಕಾಲದಲ್ಲಿ ಹಚ್ಚಿಟ್ಟಿದ್ರೋ ಗೊತ್ತಿಲ್ಲ, ಅದೆಲ್ಲ ಇದಾಗೋಗಿದೆ, ತುಂಬ ಕಸ ಬಿದ್ದಿದೆ. ಇದರ ಒಳಗಡೆ ಬರಬೇಕು ಅಂತಂದರೆ ಸರಿಯಾದ ರೀತಿಯಲ್ಲಿ ಅಚ್ಚುಕಟ್ಟಾದಂಥ ಒಂದು ವಾತಾವರಣ ಇಲ್ಲಿಲ್ಲ. ಮಂಗಳೂರಿನ ನಗರ ಪಾಲಿಕೆಯವರು ಇದರ ಜವಾಬ್ದಾರಿಯನ್ನು ತಗೊಂಡಿದ್ದಾರಂತೆ. ಆದರೆ ಅವ್ರು ಯಾರೂ ಕೂಡ ಇದನ್ನು ಬಹಳ ಅದ್ಭುತವಾದಂಥ ಒಂದು ಸ್ಮಾರಕವನ್ನಾಗಿ ಜನ ನಿತ್ಯ ಬಂದು ಹೋಗುವ ರೀತಿಯಲ್ಲಿ ನೋಡ್ಕೋಬೇಕು ಅನ್ನುವಂಥದ್ದು ಅವ್ರ ಮನಸ್ಸಲ್ಲಿ ಇಲ್ಲ ಅಂತ ಕಾಣುತ್ತೆ. ನಾನು ಈ ಮೂಲಕ ತಮ್ಮೆಲ್ಲರ ಮೂಲಕ ಒಂದು ಒತ್ತಾಯವನ್ನು ಮಾಡ್ತಾ ಇದ್ದೀನಿ.
ಇದು ಬರೀ ಸ್ಮಾರಕ ಆದರೆ ಸಾಕಾಗಲ್ಲ ಸರ್, ಐತಿಹಾಸಿಕ ಸ್ಮಾರಕ ಆಗಬೇಕು.
ಇದು ಐತಿಹಾಸಿಕ ಸ್ಮಾರಕವೇ. ಇದು ಸ್ಮಾರಕ ಅಂದರೆ ಯಾವಾಗಲೂ ಸ್ಮರಣೀಯವಾದದ್ದು ಅಂತ, ಚಾರಿತ್ರಿಕವಾದದ್ದು.
ಹೌದು ಸರ್,
ಇದನ್ನು ಉಳಿಸ್ಕೋಬೇಕಾಗಿರೋದು ಏನೋ ಯಾವುದೋ ಪುಣ್ಯಾತ್ಮರು ಇಷ್ಟೆಲ್ಲ ಮಾಡಿಸಿದ್ದಾರೆ.
ಹೌದು
ಸೊ ಇದನ್ನು ಉಳಿಸ್ಕೋಬೇಕಾಗಿರೋದು ಮುಂದಿನ ಪೀಳಿಗೆಯ ಜವಾಬ್ದಾರಿ, ನಮ್ಮೆಲ್ಲರ ಜವಾಬ್ದಾರಿಯಾಗಿರುತ್ತೆ. ನಗರ ಪಾಲಿಕೆಯವರು ಇತ್ತ ಗಮನ ಕೊಟ್ಟು ಸ್ವಲ್ಪ ಅಚ್ಚುಕಟ್ಟು ಮಾಡಿಸಿದ್ರೆ ಸಾಯಂಕಾಲದೊತ್ತೋ ಬೆಳಗ್ಗೆ ಹೊತ್ತೋ ಅಥವಾ ಮಂಗಳೂರಿಗೆ ಪ್ರವಾಸಕ್ಕೆ ಬರುವ ಕರ್ನಾಟಕದ ಇತರೆ ಭಾಗದ ವಿದ್ಯಾರ್ಥಿಗಳಿರ್ಬೋದು, ಸಾರ್ವಜನಿಕರಿರ್ಬೋದು, ಪ್ರವಾಸಿಗರಿರ್ಬೋದು, ಅವರೆಲ್ಲರೂ ಬಂದೋಗುವಂಥ ಒಂದು ಪ್ರವಾಸಿ ತಾಣವನ್ನಾಗಿ ಇದನ್ನು ಅಭಿವೃದ್ಧಿ ಮಾಡೋಕ್ಕೆ ಸಾಧ್ಯ ಇದೆ. ಇದ್ರ ಬಗ್ಗೆ ಇನ್ನಷ್ಟು ಏನಾದರೂ ಮಾಹಿತಿಗಳು ಬೇಕು ಅಂದರೆ ನೀವು ವಾಸುದೇವ್ ಬೆಳ್ಳೆಯವ್ರನ್ನ ಕೇಳ್ಬೋದು.
ಸರ್. ಕುದ್ಮಲ್ ರಂಗರಾಯರನ್ನ ಸ್ತ್ರೀ ವಿಮೋಚಕರು, ದಲಿತೋದ್ಧಾರಕರು, ಸ್ವತಂತ್ರ ಹೋರಾಟಗಾರರು ಹೀಗೆಲ್ಲ ಬಣ್ಣಿಸಲಾಗುತ್ತದೆ. ಅದೇ ನಿಮಗೆ ಅವ್ರ ಬಗ್ಗೆ ಇನ್ನುಳಿದ ಮಾಹಿತಿ ಏನಾದರೂ ಇದೆಯಾ ಸರ್?
ಈಗ ಸರ್, ಹೌದು
ದಲಿತೋದ್ಧಾರಕರು ಅಷ್ಟೇ ಅಲ್ಲ, ನಮ್ಮ ಸಾರ್ ಹೇಳ್ದಂಗೆ ಮಹಿಳೆಯರಿಗೆ ಶೋಷಣೆ ಆಗ್ತಿತ್ತು, ಅದ್ರ ಬಗ್ಗೆನೂ ಹೇಳಿದ್ದಾರೆ.
ಹೌದು,
ಅದರಿಂದ ನಮಗೆ ಮಹಿಳಾ ವಿಮೋಚಕರು ಅನ್ನೋದು ಗೊತ್ತಾಗ್ತದೆ. ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಕೂಡ ಭಾಗವಹಿಸಿದ್ರು ಅನ್ನೋದು ಇದೆ.
LN Mukundaraj sir ಅವರು ಈಗ ಅಕಾಡೆಮಿ ಅಧ್ಯಕ್ಷರಾಗಿ ಆಯ್ಕೆಯಾದ ನಂತರ ಪ್ರಥಮ ಬಾರಿಗೆ ಮಂಗಳೂರಿಗೆ ಬರ್ತಾ ಇದ್ದಾರೆ. ಆ ಟೆಕ್ಸ್ಟ್ ಬುಕ್ಕು ಮಾಡೋ ಸಂದರ್ಭದಲ್ಲಿ ಅವರ ಒಂದು ಒತ್ತಾಸೆ ಮೇಲೆ, ಅವರ ಒಂದು ಆಕಾಂಕ್ಷೆ ಮೇಲೆ ಕಮಿಟಿಗೆ ಆ ಪಠ್ಯವನ್ನು ಟೇಬಲ್ ಮಾಡಿ ಚರ್ಚೆಗಿಟ್ಟು ಅಲ್ಲೊಂದಷ್ಟು ಬಹಳಷ್ಟು ವಿರೋಧಗಳಿತ್ತು. ಯಾಕೆಂದರೆ ಮುಕುಂದರಾಜ್ರವರು ಅದನ್ನು ಪ್ರಸ್ತಾಪ ಮಾಡುವಾಗ ನಮ್ಮ ಕಲೀಮುಲ್ಲಾ ಅಂತೇಳಿ ನಮ್ಮ ಶಿವಮೊಗ್ಗದವರು ಒಬ್ಬರು ಇದ್ದಾರೆ, ಅವರು ಆ ಪಠ್ಯವನ್ನು ತಂದರು.
ಹೌದು
ಅಲ್ಲಿ ಕಮಿಟಿಯಲ್ಲಿ ತುಂಬ ವಿರೋಧ ಇತ್ತು. ಯಾಕೆಂದರೆ ಕುದ್ಮಲ್ ರಂಗರಾಯರ ಪರಿಚಯ ಕರ್ನಾಟಕಕ್ಕೆ ಇರಲಿಲ್ಲ ಮತ್ತು ಅವರು ಇಷ್ಟೊಂದು ಕ್ರಾಂತಿಕಾರಕವಾದ ಹೋರಾಟ ಮಾಡಿದಾರೆ ಅನ್ನೋದು ಕಮಿಟಿಗೆ ಗೊತ್ತಿರಲಿಲ್ಲ.
ಹೌದು ಸರ್,
ಇದು ಇತ್ತು ಅನ್ನೋದೊಂದು ದೊಡ್ಡ ಅನುಮಾನ ಮುಂದಿಟ್ಟುಕೊಂಡು ಚರ್ಚೆ ಮಾಡಿ ಅದಕ್ಕೆ ಬೇಕಾಗುವ ದಾಖಲೆಗಳನ್ನು, ಫೋಟೋಗಳನ್ನು ಸಲ್ಲಿಸಿದ ಮೇಲೆ ಕಮಿಟಿ ಅಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳು ಒಪ್ಪಿಕೊಂಡು ಎಷ್ಟು ಒಳ್ಳೆಯದಾಯ್ತು ಅಂತಂದರೆ, ಇಡೀ ಕರ್ನಾಟಕದಲ್ಲಿ ಪ್ರತಿ ವರ್ಷ 6-7 ಲಕ್ಷ ವಿದ್ಯಾರ್ಥಿಗಳು 2013ರಿಂದ 24ರವರೆಗೆ ಸುಮಾರು 10 ವರ್ಷಗಳ ಕಾಲ 6-7 ಲಕ್ಷ ವಿದ್ಯಾರ್ಥಿಗಳು ಮತ್ತು ಅವರ ಪೇರೆಂಟ್ಸ್ ಓದುವ ಹಾಗೆ ಇತ್ತು. ಅವರು ಈ ಬೇರೆ ಬೇರೆ ಕರ್ನಾಟಕದ ಬೇರೆ ಬೇರೆ ಜಿಲ್ಲೆಯವರು ಇಲ್ಲಿ ಮಂಗಳೂರು ಬಂದಾಗ ನನ್ನ ಹತ್ರ ನನ್ನ ಸ್ನೇಹಿತರ ಹತ್ರ ಕೇಳೋರು, ಹೇಗೆ ಸರ್ ಹೇಳಿದರು, ಅವರ ಸಮಾಧಿ ಹತ್ರ ಹೋಗಿ ಬರೋಣ, ಅವರ ಸ್ಕೂಲ್ಸ್ ಇದ್ರೆ ನೋಡಿ ಬರೋಣ, ಅವರು ಸ್ಥಾಪನೆ ಮಾಡಿದ ಹಾಸ್ಟೆಲ್ಗಳಿದ್ರೆ ತೋರಿಸಿ ಅನ್ನುವಷ್ಟರ ಮಟ್ಟಿಗೆ ಅವರು ಆಸಕ್ತಿ ವಹಿಸಿದರು. ನಿಮ್ಗೆ ಗೊತ್ತಿರ್ಬೋದು, ಪ್ರತಿ ವರ್ಷ ನಮಗೆ PUCಗೆ ವ್ಯಾಲ್ಯೂಯೇಷನ್ ಆಗ್ತದೆ, ಮೌಲ್ಯಮಾಪನ. ಮೌಲ್ಯಮಾಪನ ಆಗುವಾಗ 2-3 ಜಿಲ್ಲೆಗಳನ್ನು ಇಲ್ಲಿಗೆ ಕೊಡ್ತಾರೆ ಮಂಗಳೂರಿಗೆ. ಈಗ 2 ಜಿಲ್ಲೆಗಳು, ಹಿಂದೆ 3-4 ಜಿಲ್ಲೆಗಳು ಬರ್ತಾಯಿದ್ರು. ಮಡಿಕೇರಿ ಬರ್ತಿದ್ರು, ಮತ್ತು ನಮ್ಗೆ ಒಂದು ಸಂದರ್ಭದಲ್ಲಿ ಶಿವಮೊಗ್ಗದವ್ರು ಬರ್ತಿದ್ರು, ಉತ್ತರ ಕನ್ನಡದ ಅವ್ರು ಬಂದವರೆಲ್ಲ ಈ ಟೆಕ್ಸ್ಟ್ ಬುಕ್ ಓದಿ ಅದರ ಪ್ರೇರಣೆಗೊಳಗಾಗಿ ಅಂಥ ಮಹಾತ್ಮನ ಒಂದು ಸ್ಥಳ ನೋಡಬೇಕಂತೇಳಿ ಬಂದು ಇಲ್ಲಿ ನೋಡ್ಕೊಂಡು ಹೋಗ್ತಿದ್ರು.
ಹ್ಞೂ
ಸರ್ ಹೇಳಿದಾಗೆ ಮೊತ್ತ ಮೊದಲ ಬಾರಿಗೆ ಆಧುನಿಕತೆ ದಕ್ಷಿಣ ಕನ್ನಡಕ್ಕೆ ಪ್ರವೇಶ ಮಾಡುವ ಸಂದರ್ಭದಲ್ಲಿ ಕುದ್ಮಲ್ ರಂಗರಾಯರು ಇಲ್ಲಿಯ ತಳಮಟ್ಟದ ಜನರನ್ನು ಬದಲಾವಣೆ ಮಾಡಲಿಕ್ಕೆ, ಅವರ ಬದುಕಿನ ಸಾಮಾಜಿಕ, ಆರ್ಥಿಕ ಮತ್ತು ಧಾರ್ಮಿಕ ಸ್ಥಿತಿಯನ್ನು ಬದಲಾವಣೆ ಮಾಡಲಿಕ್ಕೆ ಮಾಡಿದ ಕೆಲಸ ಇದೆಯಲ್ಲ, ಅದು ಅದ್ಭುತ.
ಹ್ಞೂ
ಕರ್ನಾಟಕದ ಬೇರೆ ಬೇರೆ ಕಡೆಗಳಲ್ಲಿ ವರ್ಣದ ಜಾತಿಯ ಜನರು ಕೆಲಸ ಮಾಡಿದ್ದಾರೆ. ಆದರೆ ಸೌತ್ ಕೇಂದ್ರದಲ್ಲಿ ನೀವು ಹೇಳಿದ ಹಾಗೆ, ಉದಾಹರಣೆಗೆ ಹೆಣ್ಣುಮಕ್ಕಳ ಶಾಲೆ, ಈಗ ನಾವು ಬಂದಾಗ PVS ಹತ್ರ ಕುದ್ಮಲ್ ರಂಗರಾಯ ಸ್ಮಾರಕ
ಹೌದು
ಹೌದು ಸರ್, ಮಹಿಳಾ.
ಹಾಸ್ಟೆಲ್ ನೋಡಿದ್ವಿ ಅಲ್ವಾ, PVS ಸರ್ಕಲ್ ಹತ್ರ.
ಹೌದು ಸರ್,
ಅದನ್ನು ಯಾಕೆ ಸ್ಥಾಪನೆ ಮಾಡಿದರು? ಸರಿ ಹೇಳಿದ ಹಾಗೆ ವಿಧವಾ ಹೆಣ್ಣು ಮಕ್ಕಳಿಗಾಗಿ ಸ್ಥಾಪನೆ ಮಾಡಿ ಶುರುವಿಗೆ. ಈಗ ಎಲ್ಲ ವಿದ್ಯಾರ್ಥಿಗಳಿದ್ದಾರೆ.
ಹೌದು ಸರ್. ಮೊದಲು ವಿಧವಾ ಹೆಣ್ಣು ಮಕ್ಕಳಿಗಾಗಿನೇ
ಯಾರು ಬಾಲ್ಯ ಮೊದಲಿಗೆ ಮಕ್ಕಳು ಅವರು ಸಣ್ಣ ಪ್ರಾಯದಲ್ಲಿ ಮದುವೆಯಾಗಿ ಗಂಡ ಕಳ್ಕೊಂಡು ವಿಧವೆಯರಾಗಿ ಬದುಕಿಲ್ಲದೆ ದುಸ್ಥಿತಿಗೆ ಒಳಗಾದಂಥ ವಿದ್ಯಾರ್ಥಿಗಳಿಗೆ ಜೀವನ ರೂಪಿಸಲಿಕ್ಕಾಗಿ ಶಿಕ್ಷಣ ಕೊಡಬೇಕಂದ್ರೆ ಅಲ್ಲಿ ಎಲ್ಲ ಹೆಣ್ಮಕ್ಳು ಬರ್ತಾರೆ.
ಜೀವನ ರೂಪಿಸಲು.
ಈಗ ನೋಡಿ, ನಾನು ಪ್ರತಿ ವರ್ಷ ಕಾರ್ಯಕ್ರಮದ ಅಲ್ಲಿ ಹೋಗ್ತೀನಿ. ಈಗ ಸುಮಾರು ಜಿಲ್ಲೆ ವಿದ್ಯಾರ್ಥಿ ಹೆಣ್ಮಕ್ಳಿದ್ದಾರೆ ಈಗ ಅಲ್ಲಿ, ಬೇರೆ ಬೇರೆ ಜಿಲ್ಲೆಯವರು, ಚಿಕ್ಕಮಗಳೂರಿಂದ ಬರ್ತಾರೆ, ಬೇರೆ ಬೇರೆ ನಮ್ಮ ಈ ಕಡೆ ಕಡೂರಿನವರು, ಉತ್ತರ ಕರ್ನಾಟಕದವರು ಎಲ್ಲ ಬರ್ತಾರೆ ಈಗ.
ಹೌದು ಸರ್,
ಯಾಕಂದರೆ ಬೇರೆ ಬೇರೆ ರೀತಿಯ ಎಜುಕೇಷನ್, LLB ಥರದ ಕಲಿಯುವಂಥ ವಿದ್ಯಾರ್ಥಿಗಳು, ಇಂಜಿನಿಯರಿಂಗ್ ಕಲಿಯುವಂಥ ವಿದ್ಯಾರ್ಥಿಗಳು, ಎಷ್ಟೋ ವಿದ್ಯಾರ್ಥಿಗಳಲ್ಲಿ ಇದ್ದಾರೆ.
ಹ್ಞೂ
ಅಂದರೆ ಆ ಕಾಲಕ್ಕೆ ವಿಧವಾ ಹೆಣ್ಣು ಮಕ್ಕಳಿಗೆ, ಎಳವಲ್ಲೇ ಗಂಡ ಕಳ್ಕೊಂಡು ಭಾಳ ನಿಕೃಷ್ಟವಾಗಿ ಬದುಕುವಂಥ ಹೆಣ್ಣು ಮಕ್ಕಳಿಗೆ ಒಂದು ಪುನರ್ಜನ್ಮ ಅಂತ ಹೇಳ್ಬೋದು ಕೊಟ್ಟಂಥದ್ದು ಆ ಹಾಸ್ಟೆಲ್.
ಹೌದು
ಮತ್ತು ಇಲ್ಲಿ ಈಗ ಬಾಬುಗುಡ್ಡೆಯಲ್ಲಿ ನೋಡಿದ್ರಿ ಒಂದು ಸ್ಕೂಲ್ ಇದೆ, ಅಂಥ ಹಲವಾರು
ಹೌದು ಸರ್,
ಹೌದು
ಸ್ಕೂಲ್ಗಳು ಇಲ್ಲಿದ್ವು.
ಹೌದು ಸರ್,
ಆ ಸ್ಕೂಲ್ಗಳಲ್ಲಿ ಸುಮಾರು 18-20 ಸ್ಕೂಲ್ಗಳನ್ನು ಶುರು ಮಾಡಿದ್ದಾರೆ ಅವರು. ಅದರಲ್ಲಿ ಹೆಣ್ಣು ಮಕ್ಕಳಿಗೂ ಗಂಡು ಮಕ್ಕಳಿಗೂ.
ಹೌದು
ಆ ಶಾಲೆ ಸ್ಥಾಪನೆ ಮಾಡಿದಾಗ ಮೇಷ್ಟ್ರುಗಳಿರಲಿಲ್ಲ, ಬೇರೆ ಜನ್ಮದ ಮೇಷ್ಟ್ರುಗಳನ್ನು ಹಾಕ್ಕೊಂಡು, ಯಾಕಂದರೆ ವಿರೋಧ ಇತ್ತು ನೀವು ಸರ್ ಹೇಳಿದ ಹಾಗೆ.
ಹ್ಞೂ
ಹೌದು,
ಅವರ ಮನೆಯವರಿಗೆ ಕೂಡ ತೊಂದರೆ ಕೊಟ್ಟಿದ್ದರು, ಮಕ್ಕಳಿಗೂ ತೊಂದರೆ ಕೊಟ್ಟಿದ್ದರು. ಹೆಚ್ಚಿನ ಆಗ ಇದು ಮೆಡ್ರಾಸ್ ಪ್ರೆಸಿಡೆಂಟಿಗೆ ಸೇರಿತ್ತು.
ಹೌದು
ಎಜುಕೇಷನ್ ಎಲ್ಲ ಹೋಗ್ಬೇಕಾದ್ರೆ ಮೆಡ್ರಾಸ್ಗೆ ಹೋಗ್ತಿದ್ರು ಎಲ್ಲರೂ ಕೂಡ.
ಹೌದು
ಯಾಕಂದರೆ ಇಲ್ಲಿ ಇದಿರಲಿಲ್ಲ, ಎಜುಕೇಷನ್ ಸೆಂಟರ್ ಅಂದರೆ ಮೆಡ್ರಾಸ್ ಇರ್ತಿತ್ತು. ಎಲ್ಲರೂ ಮೆಡ್ರಾಸ್ಗೆ ಹೋಗಿ ಅಲ್ಲಿಂದ ಎಜುಕೇಷನ್ ಪಡ್ಕೊಂಡು ಬರುವಂಥದ್ದು. DCM ಸಂಸ್ಥೆಯಿಂದ ಈ ಶಾಲೆಗಳನ್ನು ಸ್ಥಾಪನೆ ಮಾಡಿ ಮಧ್ಯಾಹ್ನದ ರಾತ್ರಿ ಊಟಗಳ ವ್ಯವಸ್ಥೆ ಮಾಡಿಕೊಂಡು ಬ್ರಿಟಿಷ್ ಸರ್ಕಾರದಿಂದ ಸಹಾಯ ತಗೊಂಡು ಆ ಕೆಲಸವನ್ನು ಮಾಡಿದ್ದಾರೆ. ಇನ್ನೊಂದು ಬಹಳ ಮುಖ್ಯವಾಗಿ ಗಮನಿಸ್ಬೇಕಂದ್ರೆ ಭೂಮಿ ಕೊಟ್ಟಿರುವಂಥದ್ದು ದಲಿತರಿಗೆ,
ಹ್ಞೂ ಹ್ಞೂ
ಹೌದು ಸರ್,
ಭೂಮಿ ಕೊಟ್ಟಿರುವಂಥದ್ದು. ಭೂಮಿ ಮಂಗಳೂರು, ಉಡುಪಿ, ಬನ್ನಂಜೆ, ಮುಲ್ಕಿ ಎಲ್ಲ ಕಡೆಗಳಲ್ಲಿ ಭೂಮಿಯನ್ನು, ಸ್ವಂತ ಭೂಮಿಯನ್ನು ಕೊಟ್ಟದಲ್ಲದೆ
ಹೌದು
ಹ್ಞೂ
ಬೇರೆಯವರಿಂದ ಭೂಮಿಯನ್ನು ಖರೀದಿಸಿ ಅದನ್ನು ಹರಿಜನರಿಗೆ ಹಂಚಿ, ಯಾರಿಗೆ ದಲಿತರಿಗೆ ಹಂಚಿ, ಅಸ್ಪೃಶ್ಯರಿಗೆ ಹಂಚಿ, ಅವರು ಇವತ್ತು ಒಂದು ಸ್ವಾವಲಂಬಿ ಬದುಕನ್ನು ಬದುಕುವ ಹಾಗೆ ಮಾಡಿದ್ದಾರೆ.
ಓ
ಮಾತ್ರ ಅಲ್ಲದೆ ನಾನು ಇತ್ತೀಚೆಗೆ ನನಗೆ ತಿಳುವಳಿಕೆ ಬಂದ ಮೇಲೆ ದಲಿತ ಜನಾಂಗದ ಬೇರೆ ಬೇರೆ ಕಡೆಗಳಿಗೆ ನಾನು ಭಾಷಣಗಳಿಗೆ ಹೋಗ್ತಿದ್ದಾಗ ಅಲ್ಲಿ ಈಶ್ವರಾನಂದ ಸಭಾಗೃಹ ಅಂತ ಒಂದು ಹೆಸರು ಕಂಡು ಬಂತು ನನಗೆ.
ಹೌದು
ಸರ್ ಕೇಳಿದ್ರಾಗ ಇಲ್ಲಿ ಎಷ್ಟು ಜನರಿಗೆ ಪರಿಚಯ ಇದೆ ಕುದ್ಮಲ್ ರಾಯದು?
ಹ್ಞೂ
ಒಂದು 10 ವರ್ಷಗಳ ಹಿಂದೆ ಪರಿಚಯ ಇಲ್ಲದ ಪರಿಸ್ಥಿತಿ ಇತ್ತು.
ಹ್ಞೂ
ಈಶ್ವರಾನಂದ ಅಂದರೆ ಯಾರು ಅಂತ ನಾನು ಹಲವಾರು ಕಡೆ ನಾನೇ ಕೇಳಿದ್ದೆ. ಅರ್ಥ ಆಯ್ತಾ? ಆಶ್ಚರ್ಯ ಅಂದರೆ ನನಗೆ ಗೊತ್ತಿರಲಿಲ್ಲ ಈಶ್ವರಾನಂದ ಯಾರು.
ಹಾಂ ಸರ್.
ಆ ಈಶ್ವರಾನಂದ ಅನ್ನುವಂಥದ್ದು ಕುದ್ಮಲ್ ರಂಗರಾಯರು ಬ್ರಹ್ಮ ಸಮಾಜದಲ್ಲಿ ಇಟ್ಕೊಂಡಂಥ ಹೆಸರು ನಮ್ಗೆ ಗೊತ್ತಿರಲಿಲ್ಲ.
ಹಾಂ ಸರ್.
ಓ ಓ
ಸೊ ಹಾಗಾಗಿ ಕೊನೆಗೆ ಈಶ್ವರಾನಂದ ನಾನು ಒಂದು ಕೆಲವು ಕಡೆ ಕೇಳಿದೆ, ಈಗ ನಮ್ಮದು ಕೂಡ ಒಂದು ದಲಿತ ಜನಾಂಗಕ್ಕೆ ಸಂಬಂಧಪಟ್ಟಂತೆ ನಮ್ಮಲ್ಲೂ ಕೂಡ ಈಶ್ವರಾನಂದ ಸಭಾಗೃಹ ಇತ್ತು.
ಹಾಂ ಸರ್.
ನಾನು ನಮ್ಮ ಹಿರಿಯರ ಹತ್ರ ಕೇಳಿದೆ ಈಶ್ವರಾನಂದ ಅಂದರೆ ಯಾರು ಅಂತ, ಗೊತ್ತಿರಲಿಲ್ಲ ಅವರಿಗೆ.
ಹೌದು ಸರ್.
ಮತ್ತು ಬೇರೆ ಬೇರೆ ಬನ್ನಂಜೆಯಲ್ಲಿ ಹೋಗಿ ಕೇಳಿದೆ, ಅಲ್ಲೂ ಗೊತ್ತಿರಲಿಲ್ಲ. ಉಡುಪಿ ಬನ್ನಂಜೆಯಲ್ಲಿ ಯಾರಿಗೆ ಗೊತ್ತಿರಲಿಲ್ಲ. ಅರೆ ಯಾರಪ್ಪ ನಾನು ಕೇಳಿದೆ, ಈಶ್ವರಾನಂದ ಅನ್ನುವಂಥ ಹೆಸರಿಡಬೇಕಾದ್ರೆ ಆ ವ್ಯಕ್ತಿಗೂ ನಮ್ಮ ಸಮುದಾಯಕ್ಕೆ ಏನೋ ಸಂಬಂಧ ಇರಲೇಬೇಕಲ್ಲ, ಇಲ್ಲ ಜನ ಸುಮ್ಮನೆ ಸ್ಮರಿಸ್ಕೊಳ್ಳಲ್ಲ.
ಹೌದೌದು ಹೌದು
ಆಮೇಲೆ ಟೆಕ್ಸ್ಟ್ ಬುಕ್ ಇತ್ಯಾದಿಗಳಿಗೆ ಓದಲಿಕ್ಕೆ ಹೋಗೋ ಸಂದರ್ಭದಲ್ಲಿ ಗೊತ್ತಾಯ್ತು ನನಗೆ ಇದು ಕುದ್ಮಲ್ ರಂಗರಾಯರ ಹೆಸರು,
ಓ
ಹೌದು
ಯಾರು ಈಶ್ವರಾನಂದ ಅಂತೇಳಿ.
ಹೌದು.
ಸೊ ಹಾಗಾಗಿ ಅವರು ಕೊನೆಗೆ ಬ್ರಹ್ಮ ಸಮಾಜದಲ್ಲಿ ಇದ್ದುಕೊಂಡು ಆಧ್ಯಾತ್ಮಿಕ ವಿಚಾರಗಳ ಕಡೆಗೆ ಹೋಗಿ ಎಷ್ಟೋ ಸಮಸ್ಯೆಗಳನ್ನು ಎದುರು ಹಾಕ್ಕೊಂಡು ಇದು ಮಾಡಿದ್ದಾರೆ.
ಹ್ಞೂ
ಆಮೇಲೆ ಹ್ಞೂ
ಈ ಸ್ಮಶಾನವನ್ನು ನೋಡಿದಾಗ ಅಲ್ಲೊಂದೆಲ್ಲೋ ಬೋರ್ಡ್ ನೋಡ್ದಂಗೆ ನೆನಪಾಯ್ತು, ಇದು ಬ್ರಹ್ಮ ಸಮಾಜದ
ಹ್ಞೂ ಹ್ಞೂ ಹೌದು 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 ಹೌದು
ಎಂಟ್ರೆನ್ಸ್
ಸ್ಮಶಾನ ಅಂತೇಳಿ.
ಹೌದು ಹೌದು
ಗೇಟಲ್ಲಿ ಇದೆ ಸರ್.
ಬಹುಶಃ ಬ್ರಹ್ಮ ಸಮಾಜಕ್ಕೆ ಸೇರಿದ್ರಿಂದಾಗಿಯೇ ಬ್ರಹ್ಮ ಸಮಾಜದವರು ಇಲ್ಲಿ ಕುದ್ಮಲ್ ರಂಗರಾಯರವರ ಅಂತ್ಯಕ್ರಿಯೆಗೆ ಅವಕಾಶ ಕೊಟ್ಟಿರಬೇಕು ಅಂತ ಅನಿಸುತ್ತೆ.
ಅಂತ್ಯಕ್ರಿಯೆ ಮಾಡಿ.
ಹೌದು ಹೌದು. ಉಳ್ಳಾಲ ರಘುನಾಥಯ್ಯ ಅಂತೇಳಿ ಅವರ ಸಂಬಂಧಿಕರೊಬ್ಬರು, ಅವರು ಕೂಡ ಬ್ರಹ್ಮ ಸಮಾಜದಲ್ಲಿ ಇದ್ದುಕೊಂಡು ಇಬ್ಬರು ಕೆಲಸ ಮಾಡಿಕೊಂಡು ಇಲ್ಲಿ ಸಾಮಾಜಿಕ ಪರಿವರ್ತನೆ, ಅಸ್ಪೃಶ್ಯತೆ ನಿವಾರಣೆ ಮತ್ತು ಶಾಲೆಗಳನ್ನು ಸ್ಥಾಪನೆ ಮಾಡಿ ವಿದ್ಯೆ ಕೊಡುವಂಥದ್ದು.
ಹ್ಞೂ ಹ್ಞೂ
ವಿಶೇಷವಾಗಿ ನಾವು ಸ್ಮರಿಸಬೇಕಾದದ್ದು ದಕ್ಷಿಣ ಕನ್ನಡ ಜಿಲ್ಲೆಯ ಕೊರಗ ಸಮುದಾಯಕ್ಕೆ ಅವರು ಕೊಟ್ಟಂಥ ಕೊಡುಗೆ ಬಹಳ ಅದ್ಭುತವಾದ ಕೊಡುಗೆ. ಯಾಕಂದರೆ ನಿಕೃಷ್ಟಾತಿ ನಿಕೃಷ್ಟವಾಗಿ ಬದುಕಿದ ಸಮಾಜ ಅವರು ಇವತ್ತೂ ಕೂಡ ಆ ಸಮಾಜ ತಲೆ ಎತ್ತಲಿಕ್ಕೆ ಆಗದ ಹಾಗೆ,
ಹೌದು ಸರ್.
ಹ್ಞೂ
ಮುಖ ಕೊಟ್ಟು ಮಾತಾಡದ ಹಾಗೆ ಅಷ್ಟೊಂದು ಕೀಳರಿಮೆಗೆ ತಳ್ಳಲ್ಪಟ್ಟಂಥ ಒಂದು ಸಮುದಾಯ ಶತಮಾನಗಳಿಂದ
ಹ್ಞೂ
ಹೌದು
ಅಸ್ಪೃಶ್ಯತೆ ನೊಂದು ಬೆಂದು ಒಳದಾಗ ಅವರ ಮನೆಗೆ ಹೋಗಿ ಇವರು ಮೊದಲು ಕೆಲಸ ಮಾಡಿದರು. ದಲಿತರಲ್ಲಿಯೇ ಕೂಡ ಮೇಲ್ಮೆ ಒಂದು ವರ್ಗೀಯ ವ್ಯವಸ್ಥೆ ಇದೆಯಲ್ಲ ದಲಿತರೊಳಗಡೆ,
ಹೌದು.
ಹೌದು
ಅದರಲ್ಲಿ ನಿಕೃಷ್ಟ, ಅತ್ಯಂತ ನಿಕೃಷ್ಟ ಸಮುದಾಯ ಇದ್ದಂಥ ಅವರ ಮನೆಗೆ ಹೋಗಿ ಅವರಿಗಾಗಿ ಸ್ಕೂಲ್ಗಳನ್ನು ಸ್ಥಾಪನೆ ಮಾಡಿ ಅವರಿಗೆ ಆಗಿ ಜಾಬ್ ಓರಿಯೆಂಟೆಡ್ ಸ್ಕೂಲ್ಗಳು, ಅದು ನೇಯ್ಗೆ ಇರ್ಬೋದು, ರೇಷ್ಮೆ ಇರ್ಬೋದು, ಈ ಥರದ್ದು ಕೃಷಿ ಸಂಬಂಧಪಟ್ಟ ತೋಟಗಾರಿಕೆ ಇರ್ಬೋದು, ಇಂಥ ಸ್ಕೂಲ್ಗಳನ್ನು ಸ್ಥಾಪನೆ ಮಾಡಿ ಅವರು ವೃತ್ತಿಯಲ್ಲಿ ಸ್ವಾವಲಂಬಿಗಳಾಗಬೇಕು ಎನ್ನುವ ದೃಷ್ಟಿಯಿಂದ ಅದ್ಭುತವಾದಂಥ ಕೆಲಸವನ್ನು ಮಾಡಿದ್ದಾರೆ.
ಹೌದು ಸರ್. ಹ್ಞೂ
ಮತ್ತು ಆ ಕಾಲಕ್ಕೆ ಮೆಡ್ರಾಸ್ ಗೌರ್ಮೆಂಟ್ ಅವರಿಗೆ ರಾ ಬಹದ್ದೂರ್ ಅಂತೇಳಿ ಪ್ರಶಸ್ತಿ ಕೊಟ್ಟರು. ಪ್ರಶಸ್ತಿಯನ್ನು ತೆಗೆದು ಅವರು ಅದನ್ನು ಬಿಟ್ಟಿದ್ದಾರೆ. ಯಾಕಂದರೆ ಅದು ನನಗೆ ಅಹಂಕಾರ ಬರುತ್ತೆ.
ಹಾಂ.
ಹ್ಞೂ
ರುಕ್ಮಿಣಿ ಅಮ್ಮ ಅವರ ಹೆಂಡತಿ, ಅವರು
ಹ್ಞೂ
ಹೌದು ಸರ್.
ಸ್ವಲ್ಪ ಸ್ವಲ್ಪ ಆ ಸ್ಥಿತಿವಂತರ ಮನೆಯಿಂದ ಬಂದಂತೆ
ಅವರ
ಹೆಣ್ಮಗಳು.
ಹೆಂಗಸು. ಆ ಕಾಲ ಕೇಳಿದ್ರಂತೆ, ಅವನನ್ನು ಮದುವೆ ಆಗುದಾ ಅಂತ ಕೇಳಿದ್ರಂತೆ ಮನೆಯಲ್ಲಿ.
ಹ್ಞೂ
ಹ್ಞೂ
ಹಾಂ
ಆದರೆ ಅವರು ಗಂಡನಿಗೆ ಎಷ್ಟು ಬೆಂಬಲವಾಗಿ ನಿಂತರು ಅಂತಂದರೆ, ಅವರ ತಂದೆ ಗೌರ್ಮೆಂಟ್ ಜಾಬಲ್ಲಿದ್ದಂಥ ರುಕ್ಮಿಣಿ ಅಮ್ಮ.
ಹ್ಞೂ ಹ್ಞೂ
ಹಾಂ ಸರ್.
ಇವರ ತಂದೆ ಬೇಗನೆ ತೀರ್ಕೊಂಡ್ಬಿಟ್ಟು ಇವರಿಗೆ ಜವಾಬ್ದಾರಿ ಬೇಗನೆ ಬಿದ್ದು ಯಾರು ಕುದ್ಮಲ್
ಹ್ಞೂ ರಂಗರಾವ್.
ಕುದ್ಮಲ್ ರಂಗರಾಯರು.
ರಂಗರಾಯರು. ಆನಂತರ ಅವರು ಇವರ ಬೆಂಬಲಕ್ಕೆ ನಿಂತು ಗಂಡನ ಈ ಸಾಮಾಜಿಕ ಕೆಲಸ ಕಾರ್ಯಗಳಿಗೆ, ಶೈಕ್ಷಣಿಕ ಕೆಲಸ ಕಾರ್ಯಗಳಿಗೆ ಒಂದು ಕೊಟ್ಟವರು. ಸರ್ ಗೊತ್ತಿದೆ, ಕೊನೆಗೆ ತಮ್ಮ ಶವವನ್ನು
ಹ್ಞೂ
ಹಾಂ.
ಹ್ಞೂ
ಸಂಸ್ಕಾರ ಮಾಡಬೇಕಾದ್ರೂ ಕೂಡ ಅಸ್ಪೃಶ್ಯರಿಂದಲೇ ಮಾಡಿಸ್ಬೇಕಂತ ವಿಲ್ ಬರೆದಿಟ್ಟಂಥವ್ರು
ಓ
ಓ
ಇವರು.
ಹ್ಞೂ
ಅವರು ಯಾರು ಮುಟ್ಟಬಾರ್ದು, ಬೇರೆ ಯಾರು ಮುಟ್ಟಬಾರ್ದು, ನಮ್ಮ ಸಮುದಾಯದವರು ಮುಟ್ಟಬಾರ್ದು, ನಮ್ಮನ್ನು ಬಹಿಷ್ಕಾರಕ್ಕೆ ಒಳಗಾಗ್ತಾರೆ ಆ ಸಮಯದಲ್ಲಿ.
ಅದೇ
ಆ ಸಂಬಂಧ ಬಹಿಷ್ಕಾರಕ್ಕೆ ಒಳಗಾಗಿ ಕೊನೆಗೆ ಅಸ್ಪೃಶ್ಯರೇ ನನ್ನ ಸಂಸ್ಕಾರವನ್ನು ಮಾಡಬೇಕು ಅಂತೇಳಿ ವಿಲ್ ಬರೆದಿಟ್ಟಂಥ ಒಬ್ಬ ಮಹಾನ್ ವ್ಯಕ್ತಿ ಭಾರತದಲ್ಲಿ ಬಹುಶಃ ವಿರಳ ಅಂತ ಕಾಣುತ್ತೆ ಅಲ್ವ ಸರ್?
ನಿಜ ಗ್ರೇಟ್.
ಸೊ ಭಾರತದಲ್ಲಿ ವಿರಳ ಅಂತ ಅಷ್ಟು ಕಮಿಟೆಡ್ ಆಗಿ ಕೆಲಸ ಮಾಡಿ ಇವತ್ತು ದಕ್ಷಿಣ ಕನ್ನಡದ ಪ್ರಗತಿಯ ಹಿಂದೆ ಕುದ್ಮಲ್ ರಂಗರಾಯರ ಆ ಕಾಲದ ಕೆಲಸ ಯಾರಿಗೂ ಗೊತ್ತಿಲ್ಲ.
ಹ್ಞೂ ಕರೆಕ್ಟ್ ಕರೆಕ್ಟ್.
ಇದು ಇವತ್ತಿನ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಪರಿವರ್ತನೆಯಲ್ಲಿ ಬೇಜಾಗಿ ಕೆಲಸ ಮಾಡಿದಂಥವ್ರು.
ಇದು ಭಾಳ ಅದ್ಭುತ ಇದು.
ಆ ಬೇಜಾಗಿ ಕೆಲಸ ಮಾಡಿದವರು ಅದು ಕುದ್ಮಲ್ ರಂಗರಾಯರು.
ಹ್ಞೂ
ಕುದ್ಮಲ್ ರಂಗರಾಯರು ದಕ್ಷಿಣ ಕನ್ನಡದ ಇವತ್ತಿನ ಚರ್ಚೆಗೆ ಒಂದು ಬಹಳ ಮುಖ್ಯವಾದ ಸಾಮಾಜಿಕ ಒಂದು ಸೈದ್ಧಾಂತಿಕತೆಯನ್ನು ಒದಗಿಸಿಕೊಟ್ಟಂಥವ್ರು ಅಲ್ವಾ?
ಹಾಂ
ಹ್ಞೂ
ಈಗ ನಾನು ಅಲ್ಲಿ ನಮ್ಮ ಊರಿನ ಕಡೆ ಎಲ್ಲ ಜಾಗ ನೋಡಿದ್ದೆ, ಯಾರು ಕೊಟ್ಟದ್ದು? ಅವ್ರು ಹೇಳ್ತಾರೆ ಕುದ್ಮಲ್ ರಂಗರಾಯರು ನಮ್ಮ ಅಜ್ಜನ ಪಿಜ್ಜನ ಕಾಲ ಕೊಟ್ಟದ್ದು ಅಂತ ಹೇಳ್ತಾರೆ.
ಕುದ್ಮಲ್ ರಂಗ.
ಹ್ಞೂ
ಇದು ಅವರ ಒಂದು ಕೆಲಸ ಕಾರ್ಯಗಳ ಒಂದು ಸಂಕ್ಷಿಪ್ತ ಪರಿಚಯ.
ಹ್ಞೂ ಹ್ಞೂ
ಹಾಂ ಸರ್, ಮಹಿಳೆಯರ್ಗ, ವಿಧವಾ ಮಹಿಳೆಯರಿಗಾಗಿ ಶಾಲೆಯನ್ನು ತೆಗೆದಿರೋದು ಭಾರತದ ಇತಿಹಾಸದಲ್ಲಿ ಮಂಗಳೂರು ಒಂದೇ ಇರಬೇಕಲ್ವ ಸರ್? ಕುದ್ಮಲ್ ರಂಗರಾಯರು ಬೇರೆ ಇನ್ನೆಲ್ಲಾದರೂ ಆಗಿದೆಯಾ ಸರ್ ಈ ಥರ?
ಇದು ಜ್ಯೋತಿಬಾ ಫುಲೆ.
ಅಲ್ಲ, ಇವರು ಜ್ಯೋತಿ ಫುಲೆ, ಸಾವಿತ್ರಿಬಾಯಿ ಫುಲೆ ಮಾಡಿದ್ದಾರೆ.
ಹಾಂ ಸರ್, ವಿಧವಾ ಹೆಣ್ಣು ಮಕ್ಕಳಿಗೆ.
ಅದಕ್ಕಿಂತಲೂ ಹೌದು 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 1875ಗೆ
ಹ್ಞೂ 18. ಹಾಂ.
ಹ್ಞೂ
ಸತ್ಯಶೋಧಕ ಸಮಾಜ ಸ್ಥಾಪನೆ ಮಾಡೋ ಮೊದಲೇ ಕುದ್ಮಲ್ ರಂಗ ಸ್ಟಾರ್ಟ್ ಮಾಡಿದ್ದಾರೆ ಇಲ್ಲಿ ಕೆಲಸ.
ಹೌದು ಸರ್.
ಹ್ಞೂ
ಯಾಕೆಂದರೆ ಅವರು 59 ಹುಟ್ಟಿದಲ್ಲ, 60, 68ಗೆ 70ಗೆಲ್ಲ ಇವರು ಸ್ಕೂಲ್ಗಳನ್ನು ಶುರು ಮಾಡಿದ್ದಾರೆ.
ಹ್ಞೂ
ಅವರು 75ಗೆ 1875ಗೆ ಸತ್ಯಶೋಧಕ ಸಮಾಜ ಶುರು ಮಾಡಿ
ಹೌದು ಸರ್.
ಹ್ಞೂ
ಆ ನಂತರ ಸ್ಕೂಲ್ಗಳನ್ನು, ಆದರೆ ಅದಕ್ಕಿಂತಲೂ ಕೆಲವು ವರ್ಷಗಳ ಪೂರ್ವದಲ್ಲಿಯೇ
ಹಾಂ ಹ್ಞೂ
ಹ್ಞೂ
ಕುದ್ಮಲ್ ಸ್ಕೂಲ್ಗಳನ್ನು ಸ್ಥಾಪನೆ ಮಾಡಿ ಅವರು ವೃತ್ತಿಯಲ್ಲಿ ಸ್ವಾವಲಂಬಿಗಳಾಗಬೇಕು ಎನ್ನುವ ದೃಷ್ಟಿಯಿಂದ ಅದ್ಭುತವಾದಂಥ ಕೆಲಸವನ್ನು ಮಾಡಿದ್ದಾರೆ.
ಹ್ಞೂ
ಮತ್ತು ಆ ಕಾಲಕ್ಕೆ ಮೆಡ್ರಾಸ್ ಗೌರ್ಮೆಂಟ್ ಅವರಿಗೆ ರಾ ಬಹದ್ದೂರ್ ಅಂತೇಳಿ ಪ್ರಶಸ್ತಿ ಕೊಟ್ಟರು. ಪ್ರಶಸ್ತಿಯನ್ನು ತೆಗೆದು ಅವರು ಅದನ್ನು ಬಿಟ್ಟಿದ್ದಾರೆ. ಯಾಕಂದರೆ ಅದು ನನಗೆ ಅಹಂಕಾರ ಬರುತ್ತೆ.
ಹಾಂ.
ಹ್ಞೂ
ರುಕ್ಮಿಣಿ ಅಮ್ಮ ಅವರ ಹೆಂಡತಿ, ಅವರು
ಹ್ಞೂ
ಹೌದು ಸರ್.
ಸ್ವಲ್ಪ ಸ್ವಲ್ಪ ಆ ಸ್ಥಿತಿವಂತರ ಮನೆಯಿಂದ ಬಂದಂತೆ
ಅವರ
ಹೆಣ್ಮಗಳು.
ಹೆಂಗಸು. ಆ ಕಾಲ ಕೇಳಿದ್ರಂತೆ, ಅವನನ್ನು ಮದುವೆ ಆಗುದಾ ಅಂತ ಕೇಳಿದ್ರಂತೆ ಮನೆಯಲ್ಲಿ.
ಹ್ಞೂ
ಹ್ಞೂ
ಹಾಂ
ಆದರೆ ಅವರು ಗಂಡನಿಗೆ ಎಷ್ಟು ಬೆಂಬಲವಾಗಿ ನಿಂತರು ಅಂತಂದರೆ, ಅವರ ತಂದೆ ಗೌರ್ಮೆಂಟ್ ಜಾಬಲ್ಲಿದ್ದಂಥ ರುಕ್ಮಿಣಿ ಅಮ್ಮ.
ಹ್ಞೂ ಹ್ಞೂ
ಹಾಂ ಸರ್.
ಇವರ ತಂದೆ ಬೇಗನೆ ತೀರ್ಕೊಂಡ್ಬಿಟ್ಟು ಇವರಿಗೆ ಜವಾಬ್ದಾರಿ ಬೇಗನೆ ಬಿದ್ದು ಯಾರು ಕುದ್ಮಲ್
ಹ್ಞೂ ರಂಗರಾವ್.
ಕುದ್ಮಲ್ ರಂಗರಾಯರು.
ರಂಗರಾಯರು. ಆನಂತರ ಅವರು ಇವರ ಬೆಂಬಲಕ್ಕೆ ನಿಂತು ಗಂಡನ ಈ ಸಾಮಾಜಿಕ ಕೆಲಸ ಕಾರ್ಯಗಳಿಗೆ, ಶೈಕ್ಷಣಿಕ ಕೆಲಸ ಕಾರ್ಯಗಳಿಗೆ ಒಂದು ಕೊಟ್ಟವರು. ಸರ್ ಗೊತ್ತಿದೆ, ಕೊನೆಗೆ ತಮ್ಮ ಶವವನ್ನು
ಹ್ಞೂ
ಹಾಂ.
ಸಂಸ್ಕಾರ ಮಾಡಬೇಕಾದ್ರೂ ಕೂಡ ಅಸ್ಪೃಶ್ಯರಿಂದಲೇ ಮಾಡಿಸ್ಬೇಕಂತ ವಿಲ್ ಬರೆದಿಟ್ಟಂಥವ್ರು
ಓ,
ಓ.
ಇವರು. ಅವರು ಯಾರೂ ಮುಟ್ಟಬಾರ್ದು, ಬೇರೆ ಯಾರೂ ಮುಟ್ಟಬಾರ್ದು, ನಮ್ಮ ಸಮುದಾಯದವರು ಮುಟ್ಟಬಾರ್ದು, ನಮ್ಮನ್ನು ಬಹಿಷ್ಕಾರಕ್ಕೆ ಒಳಗಾಗ್ತಾರೆ ಆ ಸಮಯದಲ್ಲಿ.
ಅದೇ
ಆ ಸಂಬಂಧ ಬಹಿಷ್ಕಾರಕ್ಕೆ ಒಳಗಾಗಿ ಕೊನೆಗೆ ಅಸ್ಪೃಶ್ಯರೇ ನನ್ನ ಸಂಸ್ಕಾರವನ್ನು ಮಾಡಬೇಕು ಅಂತೇಳಿ ವಿಲ್ ಬರೆದಿಟ್ಟಂಥ ಒಬ್ಬ ಮಹಾನ್ ವ್ಯಕ್ತಿ ಭಾರತದಲ್ಲಿ ಬಹುಶಃ ವಿರಳ ಅಂತ ಕಾಣ್ತದೆ ಅಲ್ವ ಸರ್?
ನಿಜ, ಗ್ರೇಟ್.
ಸೊ ಭಾರತದಲ್ಲಿ ವಿರಳ ಅಂತ ಅಷ್ಟು ಕಮಿಟೆಡ್ ಆಗಿ ಕೆಲಸ ಮಾಡಿ ಇವತ್ತು ದಕ್ಷಿಣ ಕನ್ನಡದ ಪ್ರಗತಿಯ ಹಿಂದೆ ಕುದ್ಮಲ್ ರಂಗರಾಯರ ಆ ಕಾಲದ ಕೆಲಸ ಯಾರಿಗೂ ಗೊತ್ತಿಲ್ಲ.
ಕರೆಕ್ಟ್ ಕರೆಕ್ಟ್.
ಇದು ಇವತ್ತಿನ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಪರಿವರ್ತನೆಯಲ್ಲಿ ಬೇಸಾಗಿ ಕೆಲಸ ಮಾಡಿದಂಥವ್ರು, ಆ ಬೇಸಾಗಿ ಕೆಲಸ ಮಾಡಿದವರು ಅದು ಕುದ್ಮಲ್ ರಂಗರಾಯರು.
ಇದು ಭಾಳ ಅದ್ಭುತ ಇದು. ಹ್ಞೂ
ಕುದ್ಮಲ್ ರಂಗರಾಯರು ದಕ್ಷಿಣ ಕನ್ನಡದ ಇವತ್ತಿನ ಚರ್ಚೆಗೆ ಒಂದು ಬಹಳ ಮುಖ್ಯವಾದ ಸಾಮಾಜಿಕ ಒಂದು ಸೈದ್ಧಾಂತಿಕತೆಯನ್ನು ಒದಗಿಸಿಕೊಟ್ಟಂಥವ್ರು ಅಲ್ವಾ?
ಹಾಂ.
ಹ್ಞೂ
ಈಗ ನಾನು ಅಲ್ಲಿ ನಮ್ಮ ಊರಿನ ಕಡೆ ಎಲ್ಲ ಜಾಗ ನೋಡಿದ್ದೆ, ಯಾರು ಕೊಟ್ಟದ್ದು? ಅವ್ರು ಹೇಳ್ತಾರೆ ಕುದ್ಮಲ್ ರಂಗರಾಯರು ನಮ್ಮ ಅಜ್ಜನ ಪಿಜ್ಜನ ಕಾಲ ಕೊಟ್ಟದ್ದು ಅಂತ ಹೇಳ್ತಾರೆ. ಇದು ಅವರ ಒಂದು ಕೆಲಸ ಕಾರ್ಯಗಳ ಒಂದು ಸಂಕ್ಷಿಪ್ತ ಪರಿಚಯ.
ಹ್ಞೂ ಹ್ಞೂ
ಹೌದು ಸರ್. ಮಹಿಳೆಯರ, ವಿಧವಾ ಮಹಿಳೆಯರಿಗಾಗಿ ಶಾಲೆಯನ್ನು ತೆಗೆದಿರೋದು ಭಾರತದ ಇತಿಹಾಸದಲ್ಲಿ ಮಂಗಳೂರು ಒಂದೇ ಇರಬೇಕಲ್ವ ಸರ್? ಕುದ್ಮಲ್ ರಂಗರಾಯರು ಬೇರೆ ಇನ್ನೆಲ್ಲಾದರೂ ಆಗಿದೆಯಾ ಸರ್ ಈ ಥರ?
ಇದು ಜ್ಯೋತಿಬಾ ಫುಲೆ ಇದು.
ಅಲ್ಲ, ಇವರು ಜ್ಯೋತಿ ಫುಲೆ, ಸಾವಿತ್ರಿಬಾಯಿ ಫುಲೆ ಮಾಡಿದ್ದಾರೆ.
ಹಾಂ, ವಿಧವಾ ಹೆಣ್ಣು ಮಕ್ಕಳಿಗೆ.
ಅದಕ್ಕಿಂತಲೂ ಹೌದು ಹೌದು ಹೌದು, 1875ಗೆ
ಹ್ಞೂ 18. ಹಾಂ.
ಹ್ಞೂ,
ಸತ್ಯಶೋಧಕ ಸಮಾಜ ಸ್ಥಾಪನೆ ಮಾಡೋ ಮೊದಲೇ ಕುದ್ಮಲ್ ರಂಗ ಸ್ಟಾರ್ಟ್ ಮಾಡಿದ್ದಾರೆ ಇಲ್ಲಿ ಕೆಲಸ.
ಹೌದು ಸರ್.
ಹ್ಞೂ
ಯಾಕೆಂದರೆ ಅವರು 59 ಹುಟ್ಟಿದಲ್ಲ, 60, 68ಗೆ, 70ಗೆಲ್ಲ ಇವರು ಸ್ಕೂಲ್ಗಳನ್ನು ಶುರು ಮಾಡಿದ್ದಾರೆ.
ಹಾಂ,
ಅವರು 75ಗೆ, 1875ಗೆ ಸತ್ಯಶೋಧಕ ಸಮಾಜ ಶುರು ಮಾಡಿ
ಹೌದು ಸರ್.
ಹ್ಞೂ
ಆ ನಂತರ ಸ್ಕೂಲ್ಗಳನ್ನು, ಆದರೆ ಅದಕ್ಕಿಂತಲೂ ಕೆಲವು ವರ್ಷಗಳ ಪೂರ್ವದಲ್ಲಿಯೇ
ಹಾಂ, ಹ್ಞೂ.
ಹ್ಞೂ ನೆಕ್ಸ್ಟು.
ಕುದ್ಮಲ್ ರಂಗರಾಯರು ಈ ಕೆಲಸ.